ನಿಮಗೆ ಪ್ರತಿ ಮನೆಗೂ 2000 ರೂಪಾಯಿಯನ್ನ ನೀಡ್ತೀವಿ ಅಂತ ನಿಮಗೆ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ವಿ. ಅದ್ರ ಪ್ರಕಾರ ನಾವು ನಡ್ಕೊಂಡೇವಲ್ಲ ತಾಯಂದ್ರು, ನಡ್ಕೊಂಡಿದ್ವೋ ಇಲ್ಲ? ಒಂದು ವರ್ಷದಿಂದ ಹೇಳಿದ್ವೋ ಇಲ್ಲ? ಅದೇ ರೀತಿಯಾಗಿ congress ನ ಸಾಧನೆಗಳೇನು ಅಂತ bjp ಅವರು ಹೇಳ್ತಾರೆ. ನಿನ್ನೆ ಬಹಳಷ್ಟು ಪ್ರಚಾರಕ್ಕೆ ನಾನು congress ಪರವಾಗಿ ಬಂದಿರೋದಕ್ಕೆ ಬಹಳಷ್ಟು ಮಾತನಾಡಿದ್ದಾರೆ bjp ಅವರಿಗೆ. ದೇವತ್ಕಲ್ ಗ್ರಾಮದಲ್ಲಿ ಹೇಳ್ತೀನಿ ನೋಡಿ ಸ್ವಾಮಿ, ನೀವು ಬಂದಿರೋರ್ನೆಲ್ಲ ದುಡ್ಡಿನಿಂದ ಕೊಡ್ತೀವಿ ಅನ್ನೋ ಭ್ರಮೆಯೊಳಗಿರೋ ನಿಮಗೆ ನಾನು ನಿಮಗೆ ಬುಕ್ ಆಗ್ಲಿಲ್ಲ ಅನ್ನೋದು ಒಂದು. ಎರಡನೇದು, ಒಂದು ಬಂಜಾರ ತಾಂಡಾದೊಳಗೆ ನಾನು ಬಂಜಾರ ಬಟ್ಟೆಯೊಳಗೆ ಆ ಸಮುದಾಯಕ್ಕೆ ಗೌರವ ನೀಡಬೇಕು ಅನ್ನೋದಕ್ಕೆ ಅಲ್ಲಿ ಜನರ ಆಶಯದಂತೆ ಬಟ್ಟೆ ಹಾಕಿಕೊಂಡು ಮಾತನಾಡಿದ್ದೆ. ನೀವು ಇವತ್ತು ಬೆಳಗ್ಗೆ ಹೇಳ್ತೀರಿ ಆ ಸಮಾಜದ ಅಲ್ಲದವರು ಆ ಸಮಾಜದ ಬಗ್ಗೆ ಹಾಕೊಂಡು ಬಟ್ಟೆ ಹಾಕೊಂಡು ಮಾತಾಡ್ತೀಯಾ ಅಂತ. ಇಷ್ಟ್ರ ಮೇಲೆ ತಿಳ್ಕೊಳ್ಳಿ ದೇವತ್ಕಲ್ ಗ್ರಾಮದ ಜನರೇ, ಒಂದು ಸಮಾಜದ ಹೆಣ್ಣು ಮಗಳು ಆ ಸಮಾಜಕ್ಕೆ ಗೌರವ ಕೊಡೋ ರೀತಿಯಾಗಿ ಬಟ್ಟೆ ಉಡುಗೆ ತೊಡುಗೆ ಮಾಡಿದ್ರೆ ನನ್ನನ್ನ ಜಾತಿಯಿಂದ ಒಂದು ಹೆಣ್ಣನ್ನ ಅಳಿತಾರೆ ಅಂದ್ರೆ ಇವರು ಮನುಷ್ಯರ? ರಾಜುಗೌಡ್ರೆ, ನಿಮ್ಮ ಪಕ್ಷದ ಮುಖಂಡರುಗಳು ಮತ್ತೆ ನಿಮ್ಮ ಪಕ್ಷದವ್ರು ಮಾಡಿದ ಕೆಲ್ಸನೇ ಅಲ್ಲ. ನಿಮ್ಮೆಲ್ಲರ ಹತ್ರ ಬರ್ತಾರೆ bjp ಅವರು, ನೀನೇ ನಮ್ ತಾಯಿ, ನೀನೇ ನಮ್ ತಂಗಿ, ನೀನೇ ನಮ್ಮ ಅಣ್ಣ ಮಾಮ ಅಂತ ಹೇಳಿ. ಇವತ್ತು ನನ್ನನ್ನ ಇಷ್ಟು ಟೀಕಿಸಿದವರು ನಾಳೆ ನಿಮ್ಮ ಹತ್ರ ಬರೋರವರೆಲ್ಲ ನಿಮ್ ರಕ್ತ ಸಂಬಂಧಿಗಳೇ ಆಗಿರ್ತಾರ? ಇಲ್ವಲ್ಲ? ರಾಜಕೀಯ ಮತಕ್ಕಾಗಿ ಅವರ ನಿಜ ಗುಣವನ್ನು ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ನಾಳೆ ನಿಜ ಅವರ ಬಣ್ಣ ಬೈಲ ಇವತ್ತಾಗಿದೆ, ನಾಳೆ ನಿಮ್ಮ ಹತ್ರ ಬಂದು ನೀನೇ ನಮ್ಮವ್ವ, ನೀನೇ ನಮ್ಮ ಅಕ್ಕ ಅಂದ್ರೆ ಅವರೆಲ್ಲ ಜಾತಿ ಇಟ್ಕೊಂಡೇ ಬರ್ತಾರೆ ಅಂದಂಗ ಆಯ್ತು. ನಿಮ್ಮ ಜಾತಿ ಅಲ್ಲದವ್ರ ಹತ್ರ ನೀವು ಬರಲ್ಲ ಅಂದಂಗ ಆಯ್ತು. ನಾವು ನಿಮಗೆ ಯಾವಾಗೂ ಸದಾ ಜೊತೆಗಿರ್ತೀವಿ. ಈ ಹಿಂದೆಯೂ ನುಡಿದಂತೆ ನಮ್ಮ ರಾಜ ವೆಂಕಟಪ್ಪ ನಾಯಕರು ಈ ಕ್ಷೇತ್ರದೊಳಗೆ ಯಾವುದೇ ಜಾತಿ ಇಲ್ಲದೆ ಇರುವುದೆರಡೇ ಜಾತಿ, ಒಂದು ಗಂಡು ಮತ್ತು ಹೆಣ್ಣು ಅಂತ ಯಾವಾಗ್ಲೂ ಹೇಳ್ತಿದ್ರು. ಈ ಜನರನ್ನ ಈ ಕ್ಷೇತ್ರದೊಳಗೆ ಜಾತ್ಯತೀತವಾಗಿ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ತಿದ್ದ ಏಕೈಕ ನಾಯಕ ಅಂದ್ರೆ ಅದುವೇ ನಮ್ಮ ರಾಜ ವೆಂಕಟಪ್ಪ ನಾಯಕರು. ಇದು ಅವರ ಅಕಾಲಿಕ ಮರಣ ಯಾರು ನಾವು ಊಹಿಸಿರ್ಲಿಲ್ಲ, ನಾವಿವತ್ತು ಇಲ್ಲಿ ಬರ್ತೇವಿ ಅನ್ಕೊಂಡಿರ್ಲಿಲ್ಲ, ಅವ್ರು ನಮ್ ಜೊತೆ ಇಲ್ಲ ಅನ್ನೋದಷ್ಟೇ. ಬಟ್ ಆ ತಂದೆ ಸ್ಥಾನದೊಳಗೆ ನೀವೆಲ್ಲ ಇದೀರಿ. ಅವರ ಮಗ ಬಂದು ನಿಮ್ ಮೇಲೆ ಕುತ್ಕೊಂಡಿದ್ದಾರೆ, ನಿಮ್ ಮುಂದೆ ಕುತ್ಕೊಂಡಿದ್ದಾರೆ. ಆ ಮಗನಿಗೆ ಆಶೀರ್ವಾದ ಮಾಡ್ತೀರಲ್ಲ? ಮಾಡ್ಲೇಬೇಕು. ಯಾಕಂದ್ರೆ ಈ ಕ್ಷೇತ್ರದೊಳಗೆ ಹೇಳಿದ್ನಲ್ಲ, ಜಾತಿ ಇಟ್ಕೊಂಡು ರಾಜಕೀಯ ಮಾಡ ರಾಜುಗೌಡ್ರಿಗೆ ತಕ್ಕ ಉತ್ತರ ಮತದಾನದ ಮೂಲಕ 7ನೇ ತಾರೀಕು ಕೊಡ್ತೀರಲ್ಲ? ಕೊಡ್ತೀರಾ?
ಇವತ್ತು ಬಂದಿರೋ ಒಂದು ಸಮುದಾಯದ ಪರವಾಗಿ ನಿಂತ್ಕೊಂಡು ನೀನ್ ಆ ಜಾತಿ, ನೀನ್ ಈ ಜಾತಿ ಅಂತ ಹೇಳಿ ಅವ್ರ ಪಕ್ಷದವ್ರು ಕೊಟ್ಟಾಗ ನನ್ನ ಟ್ರೋಲ್ ಮಾಡಿಸ್ತಾರೆ. ನಾನು ಹೇಳೋದು ಒಂದೇ, ಜಾತಿ ಇರೋದ್ ಎರಡೇ. ಯಾರು ಹೇಳಿ ಹುಟ್ಟುತ್ತಾ ನೀನ್ ಆ ಜಾತಿ ಒಳಗ್ ಹುಟ್ಬೇಕು, ನೀನು ಈ ಜಾತಿ ಒಳಗ್ ಹುಟ್ಬೇಕು ಅಂತ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಜಾತ್ಯತೀತ ರಾಷ್ಟ್ರ ಅಂತ ಹೇಳಾರೆ ಹೊರತು ಇದು ನಿನ್ನ ಜಾತಿ ರಾಷ್ಟ್ರ, ಇದು ನಿನ್ನ ಜಾತಿ ರಾಷ್ಟ್ರ ಅಂತ ಅಂಬೇಡ್ಕರ್ ಅವರೆಲ್ಲಿ ಹೇಳಿಲ್ಲ.